ನಮಸ್ಕಾರ ವೀಕ್ಷಕರೇ. ಸೊ vishwa ಅಲ್ವಾ?
ಹೌದು.
vishwa ಅವರು. ಸೊ ಶನೇಶ್ವರ ಸ್ವಾಮಿಗಳು, mahalakshmi ತಾಯಿ, ಸೊ ಇಬ್ಬರೂ ಆರಾಧನೆ ಮಾಡ್ತಾ ಇದ್ದಾರೆ, ಆಹ್ವಾನ ಆಗಿ ನುಡಿ ಕೊಡ್ತಾರೆ. ಸೊ ನೀವು ಈಗ ಯಾವ ದಿನಗಳಲ್ಲಿ ಈ ಥರ ಒಂದು ನುಡಿ ಕೊಡ್ತೀರಾ? ಇಬ್ಬರು ಒಟ್ಟಿಗೆ ಒಂದು ದಿವಸದಲ್ಲ, ಇಲ್ಲ ಅವ್ರು ಬೇರೆ ದಿನ ಇವ್ರು ಬೇರೆ ದಿನನ, ಯಾವ ರೀತಿ ಇರುತ್ತೆ?
ಅಂದರೆ mahalakshmi ಗೆ ಶುಕ್ರವಾರ.
ಶುಕ್ರವಾರ ಅವರು ಮಾತ್ರ ಇರ್ತಾರೆ.
ಶುಕ್ರವಾರ.
ಸೊ ಟೆಂಪಲಲ್ಲಿ ಮಾಡ್ತೀರಾ, ಅದು ಮನೇಲಿ ಮಾಡ್ತೀರಾ?
ಅದು ಮನೇಲಿ ಮಾಡ್ತೀವಿ.
ಅವತ್ತು ಮನೆಯಲ್ಲೇ.
ಅವತ್ತು ಶುಕ್ರವಾರ ಮನೇಲಿ.
ಸೊ ಇಲ್ಲಿ ಬರೋದಿಲ್ಲ ಇದಕ್ಕೆ?
ಇಲ್ಲ, ಬರಲ್ಲ, ಮನೇಲಿ.
ಹಾಂ ಹಾಂ.
shaneshwara swamy ಬುಧವಾರ ಮತ್ತು ಶನಿವಾರ.
ಬುಧವಾರ ಮತ್ತು ಶನಿವಾರ. ಸೊ ಅದು ಇಲ್ಲಿ ಬರ್ತೀರಾ ಟೆಂಪಲಲ್ಲಿ?
ಶನಿವಾರ 2 ದಿನ ಇರುತ್ತೆ. ಹೌದು, ಟೆಂಪಲಲ್ಲಿ.
ಸೊ ಇಲ್ಲಿ ಅಲ್ಲೂ ಕೂತ್ಕೊತೀರಾ, ಇಲ್ಲೂ ಕೂತ್ಕೊತೀರಾ ನೀವು?
ಅಲ್ಲೂ ಕೂತ್ಕೋತೀವಿ, ಇಲ್ಲೂ ಕೂತ್ಕೋತೀವಿ.
ಇವ್ರು ಬಂದಾಗ ಇಲ್ಲಿ ಬರಬೇಕು, ಅವ್ರು ಬಂದಾಗ ಅಲ್ಲಿ.
ಹೌದು, ಅಲ್ಲಿ.
ಸೊ ಯಾಕೆ ಒಟ್ಟಿಗೆ ಒಂದು ಕಡೆ ಕೂತ್ಕೊತಾ ಇಲ್ಲ?
ಒಟ್ಟಿಗೆ ಅಂತ ಹೇಳಿದ್ರೆ ನಮಗೆ mahalakshmi ಅವರು ಆದೇಶ ಕೊಟ್ಟಿರ್ತಾರೆ ನಮಗೆ.
ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ನಾನು ಶನೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ನಾನು ಹುತ್ತವಾಗಿ ಉದ್ಭವ ಆಯ್ತೀನಿ ಅಂತ ಕೊಟ್ಟಿದ್ದಾರೆ.
ಹ್ಞೂ ಕೊಟ್ಟಿದ್ದಾರಾ? ಹ್ಞೂ ಹ್ಞೂ
ಅದರಿಂದ ಅವರು ಅಲ್ಲಿಂದ ಬರೋವರೆಗೆ, ನಮ್ಗೆ ಗೋಚರ ಕೊಡೋವರೆಗೆ ನಾವು ಅದನ್ನು ಅಲ್ಲಿ ಇಟ್ಟು ಪೂಜೆ ಮಾಡೋಂಗಿಲ್ಲ.
ಹ್ಞೂ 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 ಅಲ್ಲಿ ಅವ್ರು ಬಂದಾಗ ಅಲ್ಲೊಂದು ಚಿಕ್ಕದಾಗಿ ಗುಡಿ ಕಟ್ಕೊತಾರೆ.
ಚಿಕ್ಕದಾಗಿ ಗುಡಿ ಕಟ್ಟಿ ಅದಕ್ಕೆ ಆರಾಧನೆಗಳು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಓಕೆ. ಸೊ ಯಾವ ಒಂದು ಸಮಯಗಳು, ಯಾವ ಟೈಮಲ್ಲಿ ಬರ್ತಾರೆ, ಆಹ್ವಾನ ಆಗ್ತಾರೆ? ಸೊ ಬಂದಾಗ ಎಷ್ಟು ಸಮಯದವರೆಗೂ, ಎಷ್ಟು ಜನಕ್ಕೆ ಒಂದು ಏನೋ ನುಡಿ ಕೊಡೋದು, ಎಷ್ಟು ಜನವರೆಗೂ ಕೊಡ್ಬೋದು?
ಅಲ್ಲಿ ಒಂದು ಸರಿ ಆಹ್ವಾನ ಆದರೆ, mahalakshmi ಆಹ್ವಾನ ಆದರೆ ಪ್ರತಿಯೊಬ್ಬರಿಗೂ ಸಹ ಪ್ರಶ್ನೆ ಕೊಡ್ತಾರೆ.
ಎಷ್ಟು ಜನ ಇರಲಿ?
ಎಷ್ಟು ಜನ ಇದ್ದರೂ ಪ್ರಶ್ನೆ ಕೊಡ್ತಾರೆ.
ಹ್ಞೂ
ಅಂದರೆ ಸಮಸ್ಯೆಗೆ ಹೋಗಿ ಅವ್ರ ಮುಂದೆ ನಿಂತು ನಮಗೆ ಈ ಥರ ಸಮಸ್ಯೆ ಇದೆ ಅಂತ ಅವರು ಕೇಳಬೇಕೇನಿಲ್ಲ.
ಅವರು ಸುಮ್ಮನೆ ಬಂದು ನಿಂತು ಕುತ್ಕೊಂಡ್ರೆ ಆಯಿತು, ಅವ್ರಿಗೆ ಏನೈತೆ ಎಲ್ಲ ಅವರೇ ಹೇಳ್ತಾರೆ.
ಹಾಂ, ಅವರು ಅವ್ರ ಸ್ಥಳದಲ್ಲೇ ಕೂತಿರಲಿ, mahalakshmi ಕರೀತಾರೆ, ಇಂಥ ಸಮಸ್ಯೆ ಇದೆ ಬನ್ನಿ ಅಂತ.
ಹ್ಞೂ ಹಾಂ. ಸೊ ಅದರಲ್ಲಿ ಯಾರು ಇಂಥ ಸಮಸ್ಯೆ ಇರ್ತಾರೋ ಅವ್ರು ಬರಬೇಕು.
ಅವ್ರು ಬರಬೇಕು.
ಸೊ ಪರ್ಟಿಕ್ಯುಲರಾಗಿ ನಿನಗೆ ಈ ಥರ ಸಮಸ್ಯೆ ಐತೆ ಅಂತ ಹೇಳಲ್ಲ.
ಇಲ್ಲ, ಇಂಥ ಸಮಸ್ಯೆ ಇರೋರು ಬನ್ನಿ ಅಂತ ಕರೀತೆ.
ಹಾಂ, ಓಕೆ.
ಆಗ ಅವ್ರು ಬಂದು ಅವ್ರ ಸಮಸ್ಯೆಗೆ ಏನು ಪರಿಹಾರ ಅದನ್ನು ತಿಳ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಸೊ ಪರಿಹಾರನೂ ಹೇಳ್ತಾರೆ.
ಪರಿಹಾರನೂ ಹೇಳ್ತಾರೆ, ಸಮಸ್ಯೆನೂ ಹೇಳಿ ಪರಿಹಾರನೂ ತಿಳಿಸ್ತಾರೆ.
ಹಾಂ, ಪರಿಹಾರ ಯಾವ ರೀತಿ ಪರಿಹಾರ ಹೇಳ್ತಾರೆ?
ಈಗ ಯಾರಿಗಾದ್ರೂ ಅಕಸ್ಮಾತು ಈಗ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರುತ್ತೆ, ಮಾಟ ಮಂತ್ರ ಆಗಿರುತ್ತೆ, ಅವ್ರಿಗೇನಾಗಿರುತ್ತೆ ಅಂದರೆ ಅದರಿಂದ ಪರಿಣಾಮ ಕೈ ಕಾಲೆಲ್ಲ ನೋವಾಗಿರುತ್ತೆ, ಅಂದರೆ ಬಿದೋಗಿರುತ್ತೆ ಒಂದು ಕಡೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಡೆ ಹೊಡಿಬೇಕು ಮುಖ್ಯವಾಗಿ.
ಹ್ಞೂ ಹ್ಞೂ
ತಡೆ ಹೊಡೆ ಅಂದರೆ ಎಲ್ಲ ಕಡೆಯಲ್ಲೂ ತಡೆ ಹೊಡಿತಾರೆ.
ಹ್ಞೂ
ನಾವು ಹೊಡೆದು ಗಿಡಮೂಲಿಕೆಗಳನ್ನು ಸೇರಿಸಿ 21 ಥರದ ಗಿಡಮೂಲಿಕೆಗಳನ್ನು ಸೇರಿಸಿ ನಾವು ಹೊಡೆಯುವಂಥ ತಡೆಗಳು.
ಹ್ಞೂ ಹ್ಞೂ ಓಕೆ.
ತಡೆಯಲು ನಾನಾ ಥರ ತಡೆಗಳಿದ್ದಾವೆ.
ಹಾಂ.
ನಾವು ಮುಖ್ಯವಾಗಿ ಜಲಕಟ್ಟು, ಅಗ್ನಿಕಟ್ಟು, ವಾಯುಕಟ್ಟು, ಆ ರೀತಿ ದಿಗ್ಬಂಧನ ಕಟ್ಟು, ಮಂಡಲ ಕಟ್ಟು, ಆ ರೀತಿ ನಾವು ತಡೆಗಳು ಹೊಡಿತೀವಿ.
ಹ್ಞೂ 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 ಹ್ಞೂ
ಅವರ ಸಮಸ್ಯೆಗೆ ತಕ್ಕಂಥ ತಡೆಗಳು ಹೊಡಿತೀವಿ.
ಹ್ಞೂ ಸೊ ಇದು ತಡೆಗಳಲ್ಲಿ ನೀವು ಹೇಳಿದ್ರಿ 21 ಮೂಲಿಕೆಗಳನ್ನ ಹಾಕ್ತೀನಂತ.
ಹೌದು,
ಯಾವೆಲ್ಲ ಮೂಲಿಕೆಗಳು ಹೇಳ್ಬೋದಾ?
ಹೇಳ್ಬೋದು. ಕೆಲವೊಂದು ಹೇಳ್ತೀವಿ, ಕೆಲವೊಂದು ಹೇಳೋಕ್ಕಾಗಲ್ಲ.
ಹ್ಞೂ
ಆಯಿತಾ? ಎಡಮುರಿ, ಬಲಮುರಿ, ರಕ್ತಭೂತಳ್ಳಿ, ಬಿಳಿ ಭೂತಳ್ಳಿ, ಜಟಾಮಸಿ, ತಲಕಣ್ಕಂತಾಲಿ, ಮತ್ತು ಅವಕ್ಕೆ ಆದಂಥ ಪಾದರಸ, ಅವಕ್ಕೆ ಆದಂಥ ಇನ್ನು ಬಾಕಿ ಗಿಡಮೂಲಿಕೆಗಳು ಬರುತ್ತೆ, ಅವು ಹೇಳೋಕ್ಕಾಗಲ್ಲ, ಅವು ಸೀಕ್ರೆಟ್.
ಹ್ಞೂ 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 ಹ್ಞೂ
ಅವು
ಸೊ ಪ್ರತಿಯೊಬ್ಬರಿಗೂ ಇವುಗಳನ್ನೆಲ್ಲ ಬಳಸ್ತೀರಾ?
ಪ್ರತಿಯೊಬ್ಬರಿಗೂ ಬಳಸ್ತೀವಿ.
ಹ್ಞೂ ಹ್ಞೂ ಇವುಗಳನ್ನೆಲ್ಲ ತಡೆ ಅಂದರೆ ಒಂದು ಮಡಿಕೆಯಲ್ಲಿ ಹಾಕಿಬಿಟ್ಟು ಹೊಡಿತೀರಾ, ಯಾವ ಥರ?
ಹೌದು, ಒಂದು ಮಡಕೆಲಿ ಹಾಕಿ ಅದಕ್ಕೆ ಒಂದು ಗಂಗೆ ಸ್ಥಳದಲ್ಲಿ, ಹೊಳೆ ತಪ್ಪಿದರೆ ಕೆರೆ,
ಹ್ಞೂ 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 ಸೊ ನಿಮ್ಮ ಜಾಗದಲ್ಲಿ ತಡೆ ಹೊಡೆಯಲ್ಲ ನೀವು?
ನಮ್ಮ ಜಾಗದಲ್ಲಿ ಅದೇ, ನಮ್ಮ ಜಾಗದಲ್ಲಿ ಹೊಡೆಯಲ್ಲ, ಕೆರೆ ತಪ್ಪಿದರೆ ನೀರಿರೋ ಜಾಗದಲ್ಲಿ ಕರ್ಕೊಂಡೋಗಿ ಅಲ್ಲಿ ಹೊಡಿತೀವಿ,
ಹಾಂ, ನೀರಿಂದು ಜಾಗ ಇರಬೇಕು, ಅಲ್ಲಿ ಕರ್ಕೊಂಡೋಗಿ ಅಲ್ಲೇ ಹೊಡೆಯೋದು. ಹಾಂ, ಸೊ ಅದು ಅಲ್ಲೇ ಕ್ಲಿಯರ್ ಆಗಬೇಕು.
ಅಲ್ಲಿ ಕ್ಲಿಯರ್ ಆಗಬೇಕು.
ಸೊ ಇಲ್ಲಿ ನಿಮ್ಮ ಜಾಗದಲ್ಲಿ ಯಾಕೆ ನೀವು ಹೊಡೆಯೋದಿಲ್ಲ?
ನಮ್ಮ ಜಾಗದಲ್ಲಿ ಅಂತ ಹೇಳಿದ್ರೆ ನಾವು ತಡೆಗೆ ಮೊಟ್ಟೆ ಸೇರಿಸ್ತೀವಿ.
ಸೊ ಆ ಮೊಟ್ಟೆ ಸೇರಿಸೋದು ಬೇಡ ಇಲ್ಲಿ ಅಂತ. ಹ್ಞೂ
ಹೌದು, ಮೊಟ್ಟೆ ಸೇರಿಸೋದು ಬಿಡ್ತು. ಮತ್ತು ಇನ್ನು ಸ್ವಲ್ಪ ಜನಕ್ಕೆ ಬಲಿ ತಡೆ ಹೊಡಿಬೇಕಾಗುತ್ತೆ.
ಸೊ ಯಾವುದಾದ್ರೂ ಬಲಿ ಥರ. ಓಕೆ.
ಹೌದು, ಬಲಿ ತಡೆ ಬೇಕಾಗುತ್ತೆ. ಅದರಲ್ಲಿ ನಾನಾ ಥರ ತಡೆಗಳಲ್ಲಿ ಅದು ಒಂದು ಬಲಿ ತಡೆ.
ಹ್ಞೂ ಹ್ಞೂ
ಅದರಿಂದ ನಾವು ದೇವಸ್ಥಾನ ಹತ್ರ ಯಾವುದೂ ಮಾಡಬಾರ್ದು ಅಂತ. ಏಕೆ ಶನೇಶ್ವರ ಅಂದರೆ ಒಂದು ಶ್ರೇಷ್ಠವಾಯಿತು, ಅದರಿಂದ ಅದಕ್ಕೆ ನಾವಲ್ಲಿ ಮಲಿನವಾಗುತ್ತೆ.
ಹಾಂ ಹ್ಞೂ ಹ್ಞೂ ಸೊ ಅಲ್ಲಿ ಮಲಿನ ಆಗುತ್ತೆ ಅಂತ ಹೊರಗಡೆ ಮಾಡ್ತೀರ.
ಹೌದು,
ಹ್ಞೂ ಇನ್ನು ಮಹಾಲಕ್ಷ್ಮಿವರೆಗೂ ಆ ಥರ ಇದ್ದಿಲ್ಲ.
ಮಹಾಲಕ್ಷ್ಮಿಯವರು ಮನೇಲಿರೋದ್ರಿಂದ ಅಲ್ಲಿ ಆ ಥರ ಯಾವುದೂ ಇಲ್ಲ.
ಹ್ಞೂ ಸೊ ಹಾಗಾಗಿ ಈ ಥರ ನದಿ ಹತ್ರ ಇಲ್ಲ ಹೊಳೆಗಳ ಹತ್ರ ನೀರಿನ ಜಾಗಕ್ಕೆ ಹೋಗಿ ಸೊ ಈ ತಡೆ ಹೊಡಿತೀರ.
ಹೌದು ಹೌದು.
ಆ ತಡೆ ಹೊಡೆದ ಮೇಲೆ ಅವ್ರದ್ದು ಸಮಸ್ಯೆ ಸ್ಪಾಟಲ್ಲಿ ಕ್ಲಿಯರ್ ಆಗುತ್ತಾ ಇಲ್ಲ ಟೈಮ್ ತೊಗೊಳುತ್ತಾ?
ಕೆಲವೊಂದು ಜನಗಳಿಗೆ ಸ್ಪಾಟಲ್ಲೇ ಕ್ಲಿಯರ್ ಆಗುತ್ತೆ.
ಹಾಂ,
ಕೆಲವೊಂದು ಜನಗಳು ಏನಂತ ಹೇಳಿದ್ರೆ ಮನಸ್ಸಲ್ಲಿ ಅವರು ಆತಂಕಗಳು ಇಟ್ಕೊಂಡ್ಬಂದಿರ್ತಾರೆ, ಆಗುತ್ತೋ ಆಗಲ್ವೋ ಅನುಮಾನ ಇರುತ್ತೆ.
ಹ್ಞೂ ಅನುಮಾನದಲ್ಲಿ.
ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅನುಮಾನ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಒಂದು ವಾರ ತಗೊಳುತ್ತೆ, ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ ಟೈಮ್ ತಗೊಳುತ್ತೆ. ಹ್ಞೂ ಹ್ಞೂ
ಅವರು ಒಂದೇ ಮನಸ್ಸಿಂದ ಬಂದು ನಮ್ಗೆ ಪರಿಹಾರ ಆಗುತ್ತೆ ನಂಬಿಕೆಯಿಂದ ಮಾಡಿದರೆ ಅದು ಕ್ಷಣ ಮಾತ್ರದಲ್ಲೇ ಪರಿಹಾರ ಆಗುತ್ತೆ, ಸ್ಪಾಟಲ್ಲೇ ಕ್ಲಿಯರ್ ಆಗುತ್ತೆ.
ಹ್ಞೂ ಸೊ ಅಲ್ಲೇ ಸ್ಪಾಟಲ್ಲಿ ಕ್ಲಿಯರ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನಗಳಿಗೂ ಆಗಿದೆ.
ಹ್ಞೂ ಸೊ ಈ ಥರ ವಾಗ್ದಾನ ಮೈಯಲ್ಲಿ ಬಂದು ಸ್ವಾಮಿಗಳು ಕೊಡಬೇಕಾದ್ರೆ ಒಂದು ಸರಿ ಮಾತ್ರ ಕೊಡ್ತಾರಾ ದಿನದಲ್ಲಿ? ಇಲ್ಲ ಅವತ್ತು ಇವಾಗ ಏನು ಶನಿವಾರ ಅಂತ ಹೇಳಿದ್ರಿ, ಬುಧವಾರ ಅಂತ ಹೇಳಿದ್ರಿ, ಒಂದೇ ಸರಿ ಬರ್ತಾರಾ ಇಲ್ಲಾಂದರೆ ಬಿಟ್ಟು ಬಿಟ್ಟು ಏನಾದರೂ ಮತ್ತೆ ಮತ್ತೆ ಜನ ಒಂದೇ ಸರಿ ಬಂದಿರೋದಿಲ್ಲ, ಒಂದು ಅವರ್ ಇಲ್ಲ 2 ಅವರ್ ಆದಮೇಲೆ ಮತ್ತೆ ಯಾರೋ ಒಂದು ಇಬ್ಬರು ಬರ್ತಾರೆ ಅಂದ್ಕೊಳ್ಳಿ, ಅವ್ರಿಗೆ ವಾಗ್ದಾನ ಆ ಟೈಮ್ನಲ್ಲಿ ಕೊಡ್ತಾರಾ ಇಲ್ಲ ಒಂದು ಟೈಮ್ನಲ್ಲಿ ಮಾತ್ರನಾ?
ಹೌದು. ಏನಿದೆ ಅಂತ ಹೇಳಿದ್ರೆ ಈಗ ಸ್ವಾಮಿ ಬರೋಕ್ಕೊಂದು ನಿಯಮದಂಥ ಟೈಮ್ ಇದೆ.
ಹ್ಞೂ ಹ್ಞೂ
ಎಲ್ಲ ಟೈಮಲ್ಲೂ ಆಹ್ವಾನ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ
ಏಕೆಂದರೆ ಭಗವಂತ ಇರುವುದರಿಂದ ನಾವು ಅದಕ್ಕೆ ಒಂದು ಸಮಯ ಕೊಡಬೇಕು.
ಹ್ಞೂ ಹ್ಞೂ
ಅದರಿಂದ ಅದಕ್ಕೆ ಒಂದು ಸಮಯ ಇಟ್ಟಿದ್ವಿ.
ಹ್ಞೂ
ಆ ಸಮಯದಲ್ಲಿ ಮಾತ್ರ ಭಗವಂತ ಬಂದು ಆಹ್ವಾನೆಯಾಗಿ ಅವರು ಎಲ್ಲರಿಗೂ ಸಹ ಪ್ರಶ್ನೆ ಕೊಡೋದು, ಜನಗಳು ಸಹ.
ಯಾವ ಯಾವ ಸಮಯ ಅಂತ ತಿಳಿಸಿ ನಮ್ಮ ವೀಕ್ಷಕರು ಯಾರಾದರೂ ಬರೋರಿಗೆ ಅದು ಅನುಕೂಲ ಆಗಲಿ.
ಓಕೆ, ನಾವು 12 ಗಂಟೆಯಿಂದ ಹಿಡಿದು 6 ಗಂಟೆ ಗಂಟು ಸಹ, ಮಧ್ಯಾಹ್ನ 12 ಗಂಟೆ ಸಂಜೆ 6 ಗಂಟೆ ಗಂಟು ಸಹ ಆಹ್ವಾನ ಆಗ್ತಾರೆ.
ಹ್ಞೂ ಮಧ್ಯಾಹ್ನ 12ರಿಂದ ಸಂಜೆ 6 ಗಂಟೆ. ಹ್ಞೂ ಸೊ ಆವಾಗ ಎಷ್ಟು ಜನ ಬಂದ್ರೂ ಪ್ರಶ್ನೆ.
ಪ್ರಶ್ನೆ ಕೊಡ್ತಾರೆ, ಪ್ರಶ್ನೆ ಉತ್ತರ ಕೊಡ್ತಾರೆ.
ಸೊ ಮತ್ತೆ ಅವರು ಸ್ವಲ್ಪ ಜನ ಅಲ್ಲಿ ಖಾಲಿ ಆದರೆ ಬಿಟ್ಟು ಗ್ಯಾಪ್ ಆಗ್ತದೆ, ಗ್ಯಾಪಲ್ಲಿ ಮತ್ತೆ ತಿರ್ಗಾ ಆಹ್ವಾನ ಆಗ್ತಾರಾ?
ಅಂದರೆ ಮತ್ತೆ ಆಹ್ವಾನ ಆಗಲ್ಲ.
ಹ್ಞೂ.
ಯಾಕೆ ಹೇಳಿದ್ರೆ 12 ಗಂಟೆಯಿಂದ 6 ಗಂಟೆ ಗಂಟೆ ಆಹ್ವಾನ ಇರ್ತಾರೆ. ಅದರೊಳಗಡೆ ಯಾರು ಬಂದರೂ ಸಹ ಪ್ರಶ್ನೆ ಆಗಲ್ಲ.
ಅಂದರೆ ಅವರು ನಿಮಗೆ ಒಂದು ದೂರದಲ್ಲಿ ಒಂದು ಸೂಚನೆ ಕೊಡೋ ಥರನೋ, ಇಲ್ಲ ಸ್ವತಃ ಅವರು ನಿಮ್ಮ ಹತ್ರ ನಿಮ್ಮ ಒಂದು ದೇಹದಲ್ಲಿ ಅವರು ಪ್ರವೇಶ ಆಗಿ ಅವರು ಮಾತಾಡೋ ಥರನೋ, ನಿಮ್ಗೆ ಅದೆಲ್ಲ ನೆನಪಿರುತ್ತಾ? ಏನಿಗೆ ಯಾರಿಗೆ ಯಾವ ಥರದ್ದೊಂದು ವಾಗ್ದಾನ ಕೊಡ್ತಾ ಇದ್ದಾರೆ ಇದೆಲ್ಲ?
ಓಕೆ.
ಹಾಂ.
ಅವರು ಬಂದಾಗ ದೇಹದಲ್ಲಿ ಭಾರ ಆಗುತ್ತೆ ಮುಖ್ಯವಾಗಿ.
ಹ್ಞೂ ಹ್ಞೂ
ಮತ್ತು ನಾವು ಏನೇ ಒಂದು ಕೈ ಎತ್ತಬೇಕು ಅಂದ್ರೆ ನಮಗೆ ಕೈ ಎತ್ತಕ್ಕಾಗಲ್ಲ.
ಹ್ಞೂ
ನಮಗೆ ಅಲ್ಲಿರೋದು ಸ್ವಲ್ಪ ಸ್ವಲ್ಪ ತಿಳಿಯುತ್ತೆ, ಇದು ನಮ್ಮ ಕಡೆರೆ ಮತ್ತು ಇವರು ನಮ್ಮವರೇ ಅನ್ನುತ್ತೆ.
ಹ್ಞೂ ಹ್ಞೂ
ಆದರೆ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಹಿಡಿತದಲ್ಲಿರಲ್ಲ ನಮ್ಮ ಮಾತುಗಳು.
ಹ್ಞೂ ಹ್ಞೂ
ನಮ್ಮ ಹಿಡಿತದಲ್ಲಿರೋದ್ರಿಂದ ನಾವು ನಮ್ಮವರು ಅಂದ್ರೂ ಅದು ನಾವು ಇದು ನಮ್ಮವ್ರು ಇರಲ್ವಾ, ನಾವು ಇವ್ರಿಗೆ ಒಳ್ಳೇದು ಹೇಳೋಣ ಅಂತ ಅದಾಗಲ್ಲ.
ಹ್ಞೂ ಹ್ಞೂ ಅಲ್ಲೇನು ಹೇಳಿ ನುಡಿಸ್ತಾಳೋ ಅದೇ.
ಅಲ್ಲೇನಿರುತ್ತೆ ಸಮಸ್ಯೆ ಅದನ್ನೇ ಹೇಳೋದು, ಆ ರೀತಿ ಆಗುತ್ತೆ.
ಹ್ಞೂ. ಓಕೆ. ಹ್ಞೂ. ಇವರು ಅಮ್ಮವರು, mahalakshmi ತಾಯಿಯವರು.
ಅವರು ಬರೋ ಸಂದರ್ಭದಲ್ಲಿ ನಮ್ಗೆ ತಿಳಿಯಲ್ಲ.
ಹ್ಞೂ. ಯಾಕೆ ತಿಳಿಯೋದಿಲ್ಲ?
ಏಕೆ ಅಂತ ಹೇಳಿದ್ರೆ ಅವರು ತುಂಬ ಪವರ್ಫುಲ್ ಹೇಳಬೇಕು ಅಂತ ಹೇಳಿದ್ರೆ.
ಹ್ಞೂ ಹ್ಞೂ
ಅವ್ರು ಬರೋ ಸಂದರ್ಭದಲ್ಲಿ ನಮಗೆ ಏನು ಸಹ ತಿಳಿಯಲ್ಲ.
ಹ್ಞೂ ಹ್ಞೂ. ಅಂದರೆ ನಿಮಗೆ ಪ್ರಜ್ಞೆ ಇರೋದಿಲ್ಲ ಆಗ.
ಹೌದು, ಪ್ರಜ್ಞೆ ಇರಲ್ಲ.
ಓಕೆ. ಅವರು ಆಹ್ವಾನ ಆಯಿತು ಅಂದಾಗ ನೀವು ನಿಮ್ಮ ಸ್ವಂತ ಏನು ಪ್ರಜ್ಞೆ ಇರೋಲ್ಲ.
ಹೌದು, ಪ್ರಜ್ಞೆ ಇರಲ್ಲ.
ಸೊ ಅವ್ರ ಅಂಡರಲ್ಲಿ ಅವ್ರ ಕಂಟ್ರೋಲ್ಗೆ ಹೋಗ್ಬಿಡುತ್ತೆ.
ಹೌದು. ಹ್ಞೂ.
ಯಾವ ಸಮಯಗಳಲ್ಲಿ ಅವ್ರು ಬರ್ತಾರೆ?
ಅವರು ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಆಯ್ತಾರೆ.
ಹ್ಞೂ. ನೈಟು.
ನೈಟು 9 ಗಂಟೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಜನಗಳು ಬೆಳಗಿನ ಜಾವ 4 ಗಂಟೆ ಗಂಟಲು ಇರ್ತಾರೆ.
ಹಾಂ. ಹ್ಞೂ. ಸೊ ರಾತ್ರಿ ಹೊತ್ತಲ್ಲಿ ಅಲ್ಲಿ.
ಹೌದು,
ಓಕೆ. ಬೆಳಗ್ಗೆ ಹೊತ್ತಲಿಲ್ಲ ಅಮ್ಮವ್ರು ಬರ್ತಾಯಿಲ್ಲ.
ಬೆಳಗ್ಗೆ ಹೊತ್ತಿಲ್ಲ,
ವಾಗ್ದಾನ ತೊಗೊಬೇಕು ಅವ್ರ ಹತ್ರ ಅಂದರೆ ನೈಟೇ ಹೋಗಬೇಕು.
ನೈಟು
ಸೊ ನೈಟ್ ಬರೋದಕ್ಕೆ ಜನ ಅಲ್ಲಿ ಬಂದರೆ ಉಳ್ಕೊಳ್ಳೋಕ್ಕೆ ಮತ್ತು ಇನ್ನಲ್ಲಿ ಬೇರೆ ಥರ ಏನಾದರೂ ವ್ಯವಸ್ಥೆ ಇದೆಯಾ? ನೈಟಲ್ಲಿ ಬರ್ಬೋದಾ ಜನ?
ಅಂದರೆ ಬರ್ಬೋದು, ಅಂದರೆ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬರ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅದರಿಂದ ಈಗೇನು ಮಾಡಿದ್ವಿ ಅಂತ ಹೇಳಿದ್ರೆ ಬರೋಂಥ ಜನಗಳಿಗೆ ಅನುಕೂಲ ಇಲ್ಲ ಆ ಸ್ಥಳದಲ್ಲಿ ಅಂತ ಹೇಳ್ಬಿಟ್ಟು mahalakshmi ಅವ್ರಿಗೆ ಅದೇ ಥರ ಆರಾಧನೆ ಮಾಡ್ತಿದ್ವಿ.
ಹ್ಞೂ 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 ಹ್ಞೂ
shaneshwara swamy ದು ಮಾತ್ರ ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡ್ತಿದ್ವಿ.
ಹ್ಞೂ. ಸೊ mahalakshmi ಆಹ್ವಾನ ಇದು ಬೇಕು ಅಂದರೆ, ವಾಗ್ದಾನ ಬೇಕು ಅಂದರೆ ರಾತ್ರಿ.
ಹೌದು, ರಾತ್ರಿ.
ಸೊ ಬೆಳಗ್ಗೆ ಹೊತ್ತು ಅವ್ರನ್ನ ನೀವು ಧ್ಯಾನ ಮಾಡಿ ಕರೆದ್ರೆ ಬರೋದಿಲ್ಲ,
ಬೆಳಿಗ್ಗೆ ಹೊತ್ತು ನಾವು ಅದನ್ನ ಪ್ರಯತ್ನ ಮಾಡಿಲ್ಲ,
ಮಾಡಿದ್ರೆ ಬರ್ತಾರೆ.
ಮಾಡಿದ್ರೆ ಬರ್ತಾರೆ.
ಹ್ಞೂ. ಯಾಕಂದರೆ ಈಗ ರಾತ್ರಿ ಅಂದಾಗ ಕಷ್ಟ ಆಗುತ್ತೆ ದೂರದಲ್ಲಿರೋರಿಗೆ.
ಹೌದು.
ಸೊ ಅವ್ರ ಹತ್ರ ಏನಾದ್ರು ಸಮಸ್ಯೆ ಕೇಳ್ಕೊಬೇಕು ಅಂದವ್ರಿಗೆ ಆಪ್ಷನ್ ಸಿಗೋಲ್ಲ, ಕಷ್ಟ ಆಗ್ಬೋದು.
ಹ್ಞೂ.
ಬೆಳಗ್ಗೆ ಟೈಮ್ನಲ್ಲಿ ಆದರೆ ಮಾತಾಡ್ಬೋದು.
ಓಕೆ.
ಸೊ ಈ ಒಂದು ಟ್ರೈ ಮಾಡಿ ನೋಡೋಣ, ಅದು ಯಾರಾದರೂ ಆ ಥರ ಒಂದು ಸರಿ ಪ್ರಯತ್ನ ಪಟ್ಟ ಆಯಿತು ಅಂದಾಗ ಸೊ ಅದು ಒಂದು ವಿಚಾರನ ನಮ್ಮ ವೀಕ್ಷಕರು ತಿಳಿಸೋಣ. ಸೊ ಇದಿಷ್ಟು ಒಂದು ಸಿಂಪಲ್ ವಿಚಾರಗಳು ನಿಮ್ಮದು ಮತ್ತು ತಾಯಿಯವರ ಒಂದು ಸಂಬಂಧ, ಶನೇಶ್ವರ ಸ್ವಾಮಿಗಳು, mahalakshmi ತಾಯಿಯವರು. ಸೊ ಇವ್ರ ಹತ್ರ ನಾವು ಒಂದು ಬೇಡಿಕೆ ಬರಬೇಕು, ಒಂದು ಪೂಜೆ ಮಾಡಬೇಕು ಅಂದರೆ ಏನಾದರೂ ತೊಗೊಂಬರ್ಬೇಕಾ? ಅಲ್ಲಿ ಯಾವ ಥರದ್ದಿರುತ್ತೆ ಪೂಜೆ ಪದ್ಧತಿ?
ಅಂದರೆ ಏನು ಹೇಳೋ ಅಂದರೆ ನಾವು ಯಾವುದು ಸಹ ತಗೊಂಡು ಬನ್ನಿ ಅಂತ ಹೇಳಲ್ಲ.
ಹ್ಞೂ
ಅವ್ರ ಕಷ್ಟಕ್ಕಾಗಿ ನಿಂಬೆಹಣ್ಣಂತೂ ತಗೊಂಡು ಬರಬೇಕು.
ಹ್ಞೂ
ಮುಖ್ಯವಾಗಿ ಯಾವುದೇ ಒಂದು ದೇವಾಲಯಕ್ಕೆ ಹೋದಾಗ ನಿಂಬೆಹಣ್ಣು ಆದ್ಯತೆ, ಒಂದು ಶಕ್ತಿ ಸ್ವರೂಪ ಒಂದು ನಿಂಬೆಹಣ್ಣು.
ಹಾಂ ಹ್ಞೂ
ಅದರಿಂದ ನಿಂಬೆಹಣ್ಣು ತೊಗೊಂಬರ್ಬೇಕು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೇನು ಸಹ ತಗೊಂಬನ್ನಿ ಅಂತ ಹೇಳಲ್ಲ, ಅವ್ರ ಮನಸ್ಸಿಚ್ಛೆ.
ಹ್ಞೂ ಓಕೆ. ಸೊ ಇದೊಂದಷ್ಟು ವಿಚಾರ. ಸೊ ವೀಕ್ಷಕರೇ, ಯಾವ ರೀತಿ ಅವರು ವಾಗ್ದಾನ ಕೊಡ್ತಾರೆ, ಯಾವ ಸಮಯಗಳಲ್ಲಿ, ಇದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಮಾಹಿತಿ. ಸೊ ಇನ್ನೂ ಇವರು ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ಕೊಟ್ಟಿದ್ದಾರೆ ಮತ್ತು ಅನುಭವಗಳು ಯಾರಿಗಾದರೂ ಆಗಿರೋರು ಏನು ಮಾತಾಡ್ತಾರೆ, ಸೊ ಈ ವಿಚಾರಗಳನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.